ಗುರುಗಳೇ ಅಂತ ನನ್ನನ್ನು ಕರೆದಿದ್ದೀಯ. ಒಂದರ್ಥದಲ್ಲಿ ವಿಚಾರ ಮಾಡಬೇಕು ಅಂತಾದ್ರೆ ನೀವು ನನ್ನನ್ನ ಕರೆದು ಆಶ್ರಯಿಸಿ ಆಶ್ರಯ ತಾಣವನ್ನ ಕೊಟ್ಟು ಹಲವು ಈ ಶಿಷ್ಯ ಸಮೂಹವನ್ನ ಒದಗಿಸಿಕೊಟ್ಟು ಬೆಳೆಸಿದ ಕಾರಣ ನನಗೊಂದು ಗುರುಸ್ಥಾನವನ್ನ ನೀವಾಗಿ ಕಲ್ಪಿಸಿಕೊಟ್ಟಿದ್ದೀರಿ.
ಹಾ ಹಾ ಹಾ
ದಶರಥ
ಗುರುವರ್ಯ,
ಶ್ರೇಷ್ಠವಾಗಿರುವಂತಹ ಈ ಉತ್ತರದ ಆಯಕಟ್ಟಿನ ಪ್ರದೇಶದಲ್ಲಿ ನೀನು ಅಧಿಕಾರವನ್ನು ನಡೆಸ್ತಾ ಇದ್ದೀಯ.
ಹಾ
ಪವಿತ್ರವಾದಂತಹ ಗಂಗಾ ನದಿಯ ಬಯಲು, ಇಲ್ಲಿ ನೀನು ಅಧಿಕಾರವನ್ನ ಮಾಡುತ್ತಿರುವಂತಹ ಸ್ಥಾನವನ್ನ ಒಮ್ಮೆ ಯೋಚಿಸಿದರೆ ಇದು ನಿನ್ನ ಮನೆ ಎನ್ನುವುದಾಗಿಯೇ ನೀನು ಭಾವಿಸಿಕೊಂಡಿದ್ದೀಯ.
ಹಾ ಹಾ ಹಾ
ಹರಿದಂತಹ ಗಂಗಾ ನದಿಯ ತಟಕದಲ್ಲಿ ಪರಮಶ್ರೇಷ್ಠನಾಗಿರುವಂತಹ ವಿಶ್ವೇಶ್ವರನೇ ನಿನ್ನ ಮನೆಯಲ್ಲಿ ಸದಾ ನಿನಗೆ ಆಶ್ರಯವನ್ನ ಕೊಡುತ್ತಾ ಇದ್ದಾನೆ.
ಹಾ
ಅಷ್ಟೇ ಅಲ್ಲ, ಪಾರ್ವತಿಯೇ ನಿನ್ನನ್ನ ನಡೆಸಿಕೊಂಡು ಹೋಗುತ್ತಾ ಇದ್ದಾಳೆ ಎಂದ ಮಾತ್ರಕ್ಕೆ ನೀನು ನಿಜವಾಗಿಯೂ ಭಾಗ್ಯವಂತ ಎನ್ನುವುದಾಗಿ ನಾನು ತಿಳಿದುಕೊಂಡಿದ್ದೇನೆ.
ಹಾ ಹೌದು ಗುರುವರ್ಯ.
ಇಂತಹ ಸೌಭಾಗ್ಯವನ್ನ ಪಡೆದಂತಹ ನೀನು ಉತ್ತಮವಾದಂತಹ ಆಡಳಿತವನ್ನ ಕೊಟ್ಟಿದ್ದೀಯ.
ಹಾ ಹಾ
ಹಾಗೆ ನೋಡಿದಾಗ ನಿನ್ನ ಆಡಳಿತದ ಅವಧಿಯಲ್ಲಿ ಎಲ್ಲ ಪ್ರಜೆಗಳಿಗೂ ಸುಖವಾದಂತಹ ನೆಮ್ಮದಿಯ ತಾಣವನ್ನ ದೊರಕಿಸಿಕೊಟ್ಟಿದ್ದೀಯ.
ಹಾ
ಇನ್ನೊಂದು ವಿಚಾರ, ನಿನ್ನ ಪರಾಕ್ರಮವೂ ಸಹಿತ ಅಷ್ಟೇ ಶ್ರೇಷ್ಠವಾದದ್ದು.
ಏನದು?
ದೇವಲೋಕದವರೆಗೆ ಹೋಗುವಂತಹ ಭಾಗ್ಯ, ದುಷ್ಟ ದೈತ್ಯನಾಗಿರುವಂತಹ ಶಂಬರನನ್ನ ದಮನಗೊಳಿಸುವಂತಹ ಪರಾಕ್ರಮ, ಇದೆಲ್ಲವೂ ಇದ್ದ ಕಾಲಕ್ಕೆ ನಿನ್ನ ನಿಜವಾದ ರೂಪ ಇದಲ್ಲ ಎನ್ನುವುದಾಗಿ ನನಗೀಗ ಸ್ಪಷ್ಟ ಆಗ್ತಾ ಇದೆ.
ಹಾ ಹಾ
ರೂಪ ಹೌದು, ಆದರೆ ನಿಜವಾದ ರೂಪ ಅಲ್ಲ.
ಹಾ ಯಾಕೆ?
ಯಾಕೆ ಗೊತ್ತ? ನಾನು ಸದಾ ಬಂದ ಕಾಲಕ್ಕೆ ಹಸನ್ಮುಖಿಯಾಗಿ ಸ್ವಾಗತಿಸುವಂತಹ ನೀನು ಆಶೀರ್ವಾದ ಬೇಡುವಂತಹ ಪ್ರತಿಯೊಂದು ಕ್ಷಣದಲ್ಲಿಯೂ ನಿನ್ನ ಕಾಮಿತವು ಕೈಗೂಡಲಿ ಅಂತಲೇ ನಾನು ಆಶೀರ್ವಾದ ಮಾಡ್ತಾ ಇರುವುದು.
ಹಾ ಹಾ ಏನದು?
ಇನ್ನೊಂದು ವಿಷಯ, ಇಷ್ಟೆಲ್ಲ ಆಶೀರ್ವಾದ ಮಾಡುವ ಕಾಲಕ್ಕೂ ಇಂದು ಮಾಡುವ ಕಾಲಕ್ಕೂ ನಾನು ಯೋಚಿಸಿದ್ದು ನಿನ್ನ ಮುಖ ಎನ್ನುವಂತಹದ್ದು ಮಾನವದನವಾಗಿದೆ.
ಹಾ
ಅಂತರಂಗದಲ್ಲಿ ಯಾವುದೋ ಒಂದು ಬೇಕು ಬೇಕು ಎನ್ನುವಂತಹ ಬಯಕೆ ಉಂಟಾಗಿದೆ.
ಹಾ
ಅದು ಚಿಂತೆಯಾಗಿ ನಿನ್ನ ಮುಖದಲ್ಲಿ ಪ್ರವರ್ತಮಾನಕ್ಕೆ ಬಂದಿದೆ ಎನ್ನುವುದನ್ನು ನಾನು ಗುರುತಿಸ್ತಾ ಇದ್ದೇನೆ.
ಹಾ
ಅದಕ್ಕಾಗಿ ಓ ದಶರಥ, ಇಂತಹ ಸೌಭಾಗ್ಯ ಸಂಕೇತವಾಗಿರುವಂತಹ ಪುಣ್ಯ ಭೂಮಿಯಾದಂತಹ ಅಯೋಧ್ಯೆಯಲ್ಲಿ ನೀನು ಹುಟ್ಟಿದ್ದೀಯ.
ಗುರುವರ್ಯ, ಹಾ
ಅತ್ಯಂತ ಸಂತೋಷದಿಂದ ರಾಜ್ಯಭಾರವನ್ನ ಮಾಡುವ ಕಾಲಕ್ಕೆ ಈಗ ನಿನ್ನ ಮುಖದಲ್ಲಿ ಆದಂತಹ ಚಿಂತೆ ಏನು ಎನ್ನುವುದು ನನಗೆ ಅರ್ಥ ಆಗಲಿಲ್ಲ, ಹೇಳ್ತೀಯಾ?
ಹಾ ಗುರುವರ್ಯ, ಸುದೀರ್ಘವಾದ ಸಂಸಾರದ ಸುಖವನ್ನು ಉಂಡರೂ ಕೂಡ ಸಂತಾನ ಭಾಗ್ಯ ಇಲ್ಲದೆ ಹೋಯಿತಲ್ಲ ಎಂಬ ಕೊರಗು ನಮ್ಮನ್ನ ಕಾಡುತ್ತಾ ಇದೆ.
ಆ ಆ
ಈ ನಮ್ಮ ಚಿಂತೆಯನ್ನ ದೂರ ಮಾಡುವ ಯಾವುದಾದರೂ ಒಂದು ವಿಧಾನವಿದ್ದರೆ ಅನುಗ್ರಹಿಸಬೇಕು ಗುರುವರ್ಯ.
ಓಹೋ ಆ ಓಹೋ, ಈ ಚಿಂತೆ ನನ್ನ ಕಾಡುತ್ತಾ ಇದೆಯಾ?
ಹೌದು.
ಓ ವಸುಧೇಶ.
ವಸುಧೇಶ ನೀ ಅಶ್ವಮೇಧವ ಮಾಡೆ, ವಸುಧೇಶ ನೀ ಅಶ್ವಮೇಧವ ಮಾಡೆ.